ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, masth Kannada news YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡ ಕಿರುತೆರೆಯ ಧಾರಾವಾಹಿಗಳ TRPಯನ್ನು ಮತ್ತು ರಿಯಾಲಿಟಿ ಶೋಗಳ TRPಯನ್ನು ಯಾವ ರೀತಿಯಾಗಿ ಲೆಕ್ಕ ಹಾಕಲಾಗುವುದು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡುತ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಕನ್ನಡದ ಧಾರಾವಾಹಿಗಳನ್ನು ಇಷ್ಟಪಡುತ್ತಿದ್ದರೆ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ. TRP ಅಂದರೆ ಟೆಲಿವಿಷನ್ ರೇಟಿಂಗ್ ಪಾಯಿಂಟ್ ಎಂಬ ಅರ್ಥವನ್ನು ಕೊಡುತ್ತದೆ. ಸಾಮಾನ್ಯವಾಗಿ ಧಾರಾವಾಹಿಗಳು ಒಳ್ಳೆಯ TRPಯನ್ನು ಪಡೆದುಕೊಂಡರೆ ಮಾತ್ರ ಬಹಳ ವರ್ಷಗಳ ಕಾಲ ಅವು ಮುಂದುವರೆದುಕೊಂಡು ಹೋಗುತ್ತವೆ. ಇನ್ನು TRPಯನ್ನು ಯಾವ ರೀತಿಯಾಗಿ ಲೆಕ್ಕ ಹಾಕಲಾಗುತ್ತದೆ ಎಂಬುದನ್ನು ನೋಡುವುದಾದರೆ, ಸಾಮಾನ್ಯವಾಗಿ ಒಂದು ಧಾರಾವಾಹಿಯನ್ನು ಅಥವಾ ಒಂದು ರಿಯಾಲಿಟಿ ಶೋವನ್ನು 10 ಲಕ್ಷ ವೀಕ್ಷಕರು ನೋಡುತ್ತಿದ್ದರೆ ಅದರಲ್ಲಿ 1 ಲಕ್ಷ ವೀಕ್ಷಕರ ಆಯ್ಕೆಯನ್ನು ತೆಗೆದುಕೊಳ್ಳಲಾಗುತ್ತದೆ. ಹೇಗೆಂದರೆ, ಒಂದು ವೇಳೆ ಒಂದೇ ಧಾರಾವಾಹಿಯನ್ನು ಅವರು ನಿರಂತರವಾಗಿ ನೋಡುವಂತಿದ್ದರೆ ಮತ್ತು ಯಾವ ಚಾನೆಲ್ಗಳನ್ನು ಬದಲು ಮಾಡುತ್ತಾರೆ ಮತ್ತು ಒಂದು ಧಾರಾವಾಹಿ ಸಾಮಾನ್ಯವಾಗಿ 22 ನಿಮಿಷಗಳ ಕಾಲ ಪ್ರಸಾರವಾದರೆ 22 ನಿಮಿಷನೂ ಸಹಿತ ವೀಕ್ಷಕರು ನೋಡಿದರೆ ಅದಕ್ಕೆ ಒಳ್ಳೆಯ TRP ಬರುತ್ತದೆ. 10 ಲಕ್ಷ ವೀಕ್ಷಕರಲ್ಲಿ 1 ಲಕ್ಷ ವೀಕ್ಷಕರು ಒಂದು ಧಾರಾವಾಹಿಯನ್ನು ಮೆಚ್ಚಿಕೊಂಡರೆ ಅಥವಾ ಒಂದು ರಿಯಾಲಿಟಿಯನ್ನು ಮೆಚ್ಚಿಕೊಂಡು ಅತಿ ಹೆಚ್ಚು ಸಮಯದವರೆಗೆ ನೋಡಿದರೆ ಅದಕ್ಕೆ ಒಳ್ಳೆಯ TRP ಬರುತ್ತದೆ. ಮತ್ತು 10 ಲಕ್ಷದಲ್ಲಿ 1 ಲಕ್ಷ ಜನರು ಆ ಧಾರಾವಾಹಿಯನ್ನು ಇಷ್ಟಪಟ್ಟರೆ 10ರಷ್ಟು TRPಯು ವ್ಯಕ್ತವಾಗುತ್ತದೆ. ಇನ್ನು ವಾಹಿನಿಗೆ ಒಳ್ಳೆಯ TRP ಬಂದರೆ ಅತಿ ಹೆಚ್ಚು ಜಾಹೀರಾತುಗಳು ಪ್ರಸಾರವಾಗುತ್ತವೆ. ಅತಿ ಹೆಚ್ಚು ಜಾಹೀರಾತುಗಳು ಪ್ರಸಾರವಾದರೆ ನಿರ್ಮಾಪಕರಿಗೆ ಹಾಕಿದ ದುಡ್ಡನ್ನು ಮತ್ತೊಮ್ಮೆ ತೆಗೆದುಕೊಳ್ಳುವ ಮತ್ತು ಲಾಭವನ್ನು ಗಳಿಸುವ ಉದ್ದೇಶ ಹೊಂದಿರುತ್ತದೆ. ಇದೇ ಕಾರಣಕ್ಕಾಗಿ ವಾಹಿನಿಗಳ ನಡುವೆ ಪೈಪೋಟಿ ಇರುವುದನ್ನು ನಾವು ಸಹಜವಾಗಿ ಕಾಣಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ. ಶುಭ ದಿನ.